ವ್ಯಾಯಾಮ ಮಾಡದೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಏನಾದರೂ ದಾರಿ ಇದೆಯಾ ಅಂತ ತುಂಬ ಜನ ಮೆಸೇಜ್ ಕಳಿಸ್ತಿರ್ತೀರ. ಅದ್ರ ಬಗ್ಗೆ ಒಂದು ಡೀಟೇಲ್ಡ್ ವೀಡಿಯೋ ಯೂಟ್ಯೂಬಲ್ಲಿ ಮಾಡಿದ್ದೆ, ಬಟ್ ಇಲ್ಲಿ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೆ ದೇವರು ಕೈ ಕಾಲು ಎಲ್ಲ ಕೊಟ್ಟಿದ್ದಾನೆ, ಸರಿಯಾಗಿದೆ, ವರ್ಕ್ ಆಗ್ತಾ ಇದೆ ಅಂದರೆ ದಯವಿಟ್ಟು ಅದನ್ನ ಉಪಯೋಗಿಸಿ ವ್ಯಾಯಾಮ ಮಾಡಿ ಬೊಜ್ಜು ಕರಗಿಸಿ, ಒಳ್ಳೆ ಪೌಷ್ಟಿಕಾಂಶ ಇರೋ ಆಹಾರ ತಿಂದು ಬೊಜ್ಜು ಕರಗಿಸಿ. ನನ್ನ ಹತ್ರ ಕೆಲವೊಬ್ರು ಕ್ಲೈಂಟ್ಸ್ಗಳಿದ್ದಾರೆ, ಪಾಪ ಒಂದು ನೂರು ನೂರು ಕೆ ಜಿ ದಾಟಿದ್ದಾರೆ, ವಯಸ್ಸು ಒಂದು ಐವತ್ತು ಅರವತ್ತಾಗಿದೆ. ಪ್ರತಿದಿನ ಮೊಣಕಾಲು ನೋವು, ಬೆನ್ನು ನೋವು, ಕೈ ಕಾಲು ನೋವು, ಅದು ಇದು ನೋವು. ಆಸ್ಪತ್ರೆಗೆ ಹೋದರೆ ಡಾಕ್ಟ್ರ್ ಹೇಳ್ತಾರೆ ವೆಯ್ಟ್ ಲಾಸ್ ಮಾಡು, ಆಮೇಲೆ ನಿನ್ನ ಪೇನ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಪೇನ್ ಕಡಿಮೆ ಮಾಡಬೇಕು ಅಂತ ಅವರು ತುಂಬ ವಾಕ್ ಮಾಡೋಕೆ ಹೋದರೆ, ಎಕ್ಸಸೈಸ್ ಮಾಡೋಕೆ ಹೋದರೆ ನಾಳೆ ದಿನ ತುಂಬ ಇನ್ನೂ ಪೇನ್ ಡಬ್ಬಲ್ ಆಗುತ್ತೆ. ಆ ಥರ ಒಂದು ಪರಿಸ್ಥಿತಿ ನಿಮಗೆ ಬರಬಾರ್ದು ಅಂದರೆ ನಿಮಗೆ ಯಾವತ್ತು ನಿಮ್ಮ ದೇಹದಲ್ಲಿ ಶಕ್ತಿ ಇದೆ, ನಿಮ್ಮ ಕೈಕಾಲು ಆ್ಯಕ್ಟಿವ್ ಆಗಿದೆ, ಅವತ್ತೇ ನಿಮಗೆ ತೂಕ ಹೆಚ್ಚಿದ್ರೆ ಕರಗಿಸ್ಬಿಡಿ. ಮುಂದೊಂದು ದಿನ ನಾನು ವಯಸ್ಸಾದ ಮೇಲೆ ನಾನು ಆರಾಮಾಗಿ ರಿಟೈರ್ಮೆಂಟಲ್ಲಿ ನಾನೆಲ್ಲ ಕಡಿಮೆ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅವಾಗ ನಿಮಗೆ ಮಾಡಬೇಕು ಅನ್ನೋ ಎಲ್ಲ ಮೈಂಡ್ಸೆಟ್ ಇರುತ್ತೆ, ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಇರುತ್ತೆ, ಬಟ್ ನಿಮ್ಮ ದೇಹ ನಿಮಗೆ ಬಿಡೋದಿಲ್ಲ. ಒಂದು ವೇಳೆ ನಿಮಗೆ ಮೊಣಕಾಲು ನೋವಿದೆ, ಪಾದದ ನೋವಿದೆ, ವ್ಯಾಯಾಮ ಮಾಡೋದು ಕಷ್ಟ ಆಗ್ತಿದೆ ಅಂದರೆ ಅವಾಗ ಪೋರ್ಷನ್ ಕಂಟ್ರೋಲ್ ಅಂತ ಮಾಡ್ಬೋದು. ಅಂದರೆ ನೀವು ಏನು ಆಹಾರ ತಿಂತಿದ್ದೀರಾ ಅದರಲ್ಲಿ ಸ್ವಲ್ಪ ಕಡಿಮೆ ತಿನ್ನೋದು ಅಂತ. ಕಡಿಮೆ ತಿನ್ನೋದು ಅಂದರೆ ಸುಸ್ತಾಗಿ ಬಿದ್ದೋಗಷ್ಟು ತಿನ್ನೋದಲ್ಲ, ಒಂದು ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಕಡಿಮೆ ತಿನ್ನೋದು. ಅದನ್ನು ನೀವು ಕಡಿಮೆ ಏನು ಮಾಡ್ತೀರಾ ಅದನ್ನು ಕಾರ್ಬೋಹೈಡ್ರೇಟಲ್ಲಿ ಕಡಿಮೆ ಮಾಡೋದು ಬೆಟರು. ನೀವು ಪ್ರೋಟೀನ್ಗೆ ಅಂತ ಕಾಳು, ಬೇಳೆಗಳು, ಎಗ್, ಚಿಕನ್ ಅದೆಲ್ಲ ಏನು ತಿಂತೀರಾ ಅದನ್ನ ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ. ಬಗ್ಗೆ ಒಂದು ಡೀಟೇಲ್ಡ್ ವೀಡಿಯೋ ಯೂಟ್ಯೂಬಲ್ಲಿ ಮಾಡಿದ್ದೆ, ಬಟ್ ಇಲ್ಲಿ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.